ಸಾಮಾಜಿಕ ಜಾಲತಾಣದಲ್ಲಿ ಬಾಬ್ರಿ ಮಸೀದಿ ಫೋಟೋ ಹಾಕಿ ಪ್ರಚೋದನಕಾರಿ ಸಂದೇಶ ಹರಿಬಿಟ್ಟ ಪ್ರಕರಣಗಳಿಗೆ ಸಂಬಂಧಿಸಿದಂತೆ ಸಚಿವ ಮಂಕಾಳ ವೈದ್ಯ ಕಾರವಾರದಲ್ಲಿ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ್ದಾರೆ. ರಾಮ ಮಂದಿರದ ವಿರುದ್ಧ ಯಾರೇ ಸಾಮಾಜಿಕ ಜಾಲತಾಣದಲ್ಲಿ ಹಾಕಿದರೂ ಅವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುತ್ತೇವೆ. ಯಾವುದೇ ಧರ್ಮದವರಿದ್ದರೂ ಅವರನ್ನ ಕ್ಷಮಿಸುವುದಿಲ್ಲ ಎಂದು ಕಾರವಾರದಲ್ಲಿ ಸಚಿವ ಮಂಕಾಳ ವೈದ್ಯ ಹೇಳಿದ್ದಾರೆ. ಎಲ್ಲರಿಗೂ ಗೊತ್ತಿದೆ, ಚುನಾವಣೆ ಬಂದಾಕ್ಷಣ ಇಂತಹ ಕೃತ್ಯಗಳ ಮೂಲಕ ಲಾಭ ತೆಗೆದುಕೊಳ್ಳುವ ಪ್ರಯತ್ನ ಮಾಡ್ತಾರೆ. ಇಂತಹ ಕೃತ್ಯಗಳ ಹಿಂದೆ ಯಾರೇ ಇದ್ದರೂ ಅವರ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳುತ್ತೇವೆ. ಪ್ರಭು ಶ್ರೀರಾಮನ ಹೆಸರಿನಲ್ಲಿ ರಾಜಕಾರಣ ಮಾಡುವುದನ್ನ ಬಂದ್ ಮಾಡಿ, ಜನರು ಇಂತಹ ರಾಜಕಾರಣವನ್ನು ಕ್ಷಮಿಸುವುದಿಲ್ಲ ಎಂದಿದ್ದಾರೆ. ಯೋಚನೆ ಮಾಡುವಂತಹ ಸಾಮರ್ಥ್ಯ ಎಲ್ಲರಿಗೂ ಇದೆ. ನಮ್ಮ ರಾಜ್ಯದಲ್ಲಿ ಮತ್ತೆ ಇಂತಹ ಕೃತ್ಯಗಳಾಗದಂತೆ ಕ್ರಮ ಕೈಗೊಳ್ಳುತ್ತೇವೆ ಎಂದಿದ್ದಾರೆ.
ಐದು ಗಂಟೆ ಆಯ್ತು, ಎಲ್ಲ ತಣ್ಣಾಗೋಯ್ತು.
ತಣ್ಣಗಿದೆ, ಎರಡು ಗಂಟೆ ಬಿಸಿ ಇತ್ತು ಅದು.
ಇನ್ನೊಂದು ಗಂಟೆ ಇನ್ನೊಂದು ಗಂಟೆ ಅಂದ್ರೆ ಮತ್ತೆ ಪೂರಾ ವಾಸನೆ ಬರ್ತದೆ.
ಕಳ್ಸೋಗಿತ್ತು.
ಸರ್, ಈಗ ಶೆಟ್ಟರ್ ಅವರಿಗೆ ವಾಪಸ್ ಶೆಟ್ಟರ್ ಅವರು ಬಿಜೆಪಿ
ಹಾ,
ಬಿಜೆಪಿ ಹೋದ್ರು, ಕಾಂಗ್ರೆಸ್ ತೊರೆದು ಬಿಜೆಪಿ ಹೋದ್ರು.
ಹೋದ್ರಲ್ಲ ಬಿಜೆಪಿ ಹೋದ್ರಲ್ಲ ಇನ್ನುವರೆಗೆ ಡಿ ಕೆ she ಅವರು ಕೂಡ ಹೇಳಿದ್ರು, ಬಿಜೆಪಿ ಜಗದೀಶ್ ಶೆಟ್ಟರ್ ಅವರು ಯಾವುದೇ ಕಾರಣಕ್ಕೂ ಬಿಜೆಪಿ ಹೋಗುದಿಲ್ಲ ಅಂತ. ಯಾರು ಇವತ್ತು ಇವತ್ತು ಅಧಿಕೃತವಾಗಿ ಸೇರ್ಪಡೆ ಆಯ್ತು ಸರ್.
ಅಧಿಕೃತವಾಗಿ ಸೇರ್ಪಡೆ ಆಗಿದೆ ದೆಹಲಿಯಲ್ಲಿ.
ಪಾಪ ವಯಸ್ಸಾಗಿದೆ, ಅವ್ರಿಗೆ ಏನ್ ಅನ್ಸಿದೆ ಏನೋ ಗೊತ್ತಿಲ್ಲ. ನನಗಿನ್ನೂ ನನ್ನ ಗಮನಕ್ಕೆ ಬರ್ಲಿಲ್ಲ, ಯಾಕಂದ್ರೆ ಬೆಳಿಗ್ಗೆಯಿಂದ ನಿಮ್ ಜೊತೆಲೇ ಇದ್ದೆ, ಜಾತ್ರೆ ಅದರ ನಂತರ ಮೀಟಿಂಗ್ ಬಂದೇಳಿ ನನ್ಗಿನ್ನೂ ನಾನು ಏನು ತಿಳ್ಕೊಳ್ಳಿಲ್ಲ. ವಯಸ್ಸಾಗಿದೆ, ಅವ್ರ ಬಗ್ಗೆ ಯಾಕೆ ಮಾತಾಡೋದು?
ಅಲ್ಲ ಸರ್, ಕಾಂಗ್ರೆಸ್ ಬಂದ್ಬಿಟ್ಟು ಬಿಜೆಪಿ ವಿರುದ್ಧ ಸಾಕಷ್ಟು ಮಾತುಗಳು ನಡೆದು ಕಳೆದ ಚುನಾವಣೆಯಲ್ಲಿ.
ಕಾಂಗ್ರೆಸ್ಗೆ ಫುಲ್ ಸಪೋರ್ಟ್ ಕೊಟ್ಟರು, ಈಗ ಸಡನ್ ಆಗಿ ಕಾಂಗ್ರೆಸ್ ಕಾಂಗ್ರೆಸ್ ಬಿಟ್ಟು ಹೋದ್ರಲ್ಲ.
ಅಷ್ಟು ಮಾತಾಡಿ ಅಷ್ಟೆಲ್ಲ ತಿಳ್ಕೊಂಡು ಹೇಳ್ಬಾರ್ದೆಲ್ಲ ಹೇಳ್ಕೊಂಡು ಅವ್ರು ಬಿಜೆಪಿ ಅವ್ರ ಗಮನಕ್ಕೆ ಬಂದ್ರು ಅವರನ್ನ ತಕೊಂಡು ಡೆಲ್ಲಿ ತಕೊಂಡೋಗಿ ಸೇರ್ಸ್ಕೊಂತಾರೆ ಅಂದ್ರೆ ಅವ್ರ ಪರಿಸ್ಥಿತಿ ಎಲ್ಲಿ ಬಂದಿದೆ ಬಿಜೆಪಿ ಅವ್ರದ್ದು ಅಂದ್ರೆ ಯೋಚನೆ ಮಾಡಿ.
ಅದು ಕೂಡ ಸರ್, ನೀವು ಕಾಂಗ್ರೆಸ್ ಒಂದು ಭರವಸೆ ಬ್ರೇಕ್ ಮಾಡಿದ್ರಲ್ಲ ಸರ್.
ನಾವು ನಾವು ನೋಡಿ, ನಾವು ಮನುಷ್ಯರು, ಮನುಷ್ಯರನ್ನ ಪ್ರೀತಿ ಮಾಡ್ತೇವೆ. ಕಾಂಗ್ರೆಸ್ನವರು ಮನುಷ್ಯರ ಮೇಲೆ ವಿಶ್ವಾಸ ಇಟ್ಕೊಳ್ತೇವೆ ಕಾಂಗ್ರೆಸ್ನವರು, ಅದೇ ಅದೇ ವಿಶ್ವಾಸ, ಅದೇ ಪ್ರೀತಿ. ಅವ್ರದ್ದು ಅವ್ರ ಅವ್ರದ್ದು ಏನ್ ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ ಗೊತ್ತಿಲ್ಲ. ನೀವು ಹೇಳದ್ದು ಹೇಳಿದೆ ನಾನಷ್ಟೇ. ಬಿಜೆಪಿ ಅವರಿಗೆ ಹೇಳಬಾರ್ದು ಹೇಳಿ ಮತ್ತೆ ಪುನಃ ನಿಮ್ಮನ್ನ ಬಿಟ್ಟು ಹೋದ್ರಲ್ಲ ಅಂತ ಹೇಳಿದ್ರಲ್ಲ, ಹೇಳಬಾರ್ದು ಹೇಳಿಸ್ಕೊಂಡು ಅವರನ್ನ ಮತ್ತೆ ಪುನಃ ತಕೊಂಡ್ರಲ್ಲ, ಅವ್ರಿಗೆ ಅಭಿನಂದಿಸ್ಬೇಕು ನಾವು.
ಅಲ್ಲ ಸರ್, ಯಾಕಂದ್ರೆ ನೀವು ಅವರು ಶಾಸಕರಾಗಿ ಅವರು ಡಿಪೀಟ್ ಆಗಿದ್ರು ಕೂಡ ನೀವು ಅವರಿಗೊಂದು ವಿಧಾನ
ಎಲೆಕ್ಷನ್ ಟೈಮಲ್ಲಿ ಈ ರೀತಿ
ಒಂದು ಪೋಸ್ಟ್ ಕೊಟ್ಟಿದ್ರಿ.
ಪರಿಷತ್ ಸಮಯ ಪರಿಷತ್ ಸದಸ್ಯರನ್ನು ಮಾಡಿದ್ರಿ.
ನ- ನಾವು ಮ- ಮಾಜಿ ಮು- ಮಾಜಿ ಮುಖ್ಯಮಂತ್ರಿಗಳು ಅವರು, ಹಿರಿಯವರಿದ್ದಾರೆ, ಅವ್ರಿಗೆ ನೋವಾಗಿದೆ, ಅವ್ರ ಖುಷಿಲಿ ಇರ್ಲಿ ಅಂತೇಳಿ ನಾವು ಮಾಡಿದ್ರು, ನಾವು ಸಹಾಯ ಮಾಡಿದ್ರು ಅವರಿಗೆ. ಅವ್ರು ಅದನ್ನು ಉಳಿಸ್ಕೊಳ್ಳಿಲ್ಲ ಅಂದ್ರೆ ನಾವು ಏನ್ ಹೇಳಲಿಕ್ಕಾಗ್ತದೆ?
ಸರ್, ಕೇವಲ ಅಧಿಕಾರಕ್ಕಾಗಿ ಅವ್ರು ಪಕ್ಷ ಬದಲಾವಣೆ ಮಾಡ್ತಾರೆ ಪದೇ ಪದೇ.
ಅಧಿಕಾರ
ಈಗ ಲೋಕಸಭೆ ಚುನಾವಣೆ ಬಂತು, ಇಲ್ಲೇನಾದ್ರು ಟಿಕೆಟ್ ಸಿಗುದು ಡೌಟ್ ಆಗಿ ಮತ್ತೆ ಹೊಲ್ಕೊಂಡಿರ್ಬೋದಾ?
ಇದು ಅದೇ ಹಂಗ್- ಹಂಗೆ ಆಗ್ಲಿಲ್ವ ಸರ್?
ಅಲ್ಲ, ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲಿ ಅದೇ ರೀತಿ ಮಾಡಿದ್ರು.
ನ- ನ- ನೋಡಿ, ಅಧಿಕಾರಕ್ಕಾಗಿ ಬದಲಾವಣೆ ಮಾಡ್ತಾರೋ ಅಥವಾ ಅವರಿಗೆ ಬಿಜೆಪಿ ಅವರಿಗೆ ಅಧಿಕಾರ ತಪ್ಪೋಗ್ತದೆ ಅಂತೇಳಿ ಇವ್ರ ಕೈಕಾಲಕ್ಕೆ ಬಿದ್ದು ಇವರನ್ನು ಕರ್ಕೊಂಡು ಹೋಗಾರೋ, ಅಂದ್ರೆ ಈಗ ಇದ್ರ ನಂತರ ಮತ್ತೆ ತಿಳ್ಕೊಂಡು ಮಾತಾಡ್ತೀನಿ. ನನ್ನ ಲೆಕ್ಕ ಇವರು ಅಧಿಕಾರ ತಪ್ಪು ಹೋಗ್ತದೆ ಅಂದ್ರೆ ಇವ್ರು ತಿಳ್ಕೊಂಡಿದ್ದಾರೆ. ಹೆದರ್ ಹೆದರಿಕೆ ಆಗಿ ಇದ್ದವರು ಬಿದ್ದವರು ಬೈದವರು ಏನೇ ಹೇಳಿ ಬಿಟ್ಟೋದವ್ರಿಗೆ ಏನ್ ಯಾವುದೇ ಕಾರಣಕ್ಕೂ ಅವರಿಗೆ ಇಲ್ಲಿ ಸೇರ್ಸ್ಕೊಳ್ಳೋದಿಲ್ಲ ಅಂದವ್ರಿಗೆ ಮತ್ ಪುನಃ ಸೇರ್ಸ್ಕೊಂತಾರೆ ಅಂದ್ರೆ ಅವ್ರ ಪರಿಸ್ಥಿತಿ, ಬಿಜೆಪಿಯವರ ಪರಿಸ್ಥಿತಿ ಎಲ್ಲಿ ಬಂದ್ ಮುಟ್ಟಿದೆ ಅನ್ನೋದು ಯೋಚನೆ ಮಾಡುವಂಥದ್ದು.
ಅಂದ್ರೆ ಸರ್, ಜಗದೀಶ್ ಶೆಟ್ಟರ್ ಅವರು ಕಾಂಗ್ರೆಸ್ ಬಂದ ನಂತರದಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿಗೆ ಸೋಲಾಯಿತು, ಅಧಿಕಾರ ಕಳ್ಕೊಳ್ಳುವಂತ ಪರಿಸ್ಥಿತಿ ಬಂತು. ಆ ಕಾರಣಕ್ಕಾಗಿ ಮತ್ತೆ ಅವರನ್ನು ಕರ್ಕೊಂಡು ಹೋಗಿದ್ದಾರೆ ಅನ್ನೋದು ತಮ್ಮ ಹೇಳಿಕೆ.
ಅದೇ ಹೇಳಿದ್ನಲ್ಲ, ಅವ್ರಿಗೆ ಹೆದರಿಕೆಯಾಗಿ ಬಿಜೆಪಿಗೆ ಪೂರಾ ಕಳ್ಕೊಂಡಿದ್ದಾರೆ ಅವರು. ಈಗೂ ಕಳ್ಕೊಳ್ತೇವೆ ಅಂತೇಳಿ ಹೆದರ್ಕೊಂಡು ಅವ್ರಿಗೆ ಕರ್ಕೊಂಡು ಹೋಗಿದ್ದಾರೆ. ಮತ್ತೇನ್ ಹೇಳಿ ನಾನು?
ಸರ್, ಈಗ ಹಂಗಾದ್ರೆ ಕಾಂಗ್ರೆಸ್ ಇಂದ ಬಿಜೆಪಿಗೆ ಹೋದವರು ವಾಪಸ್ ಬರ್ತಾರ ಅಂತ?
ಕಾಂಗ್ರೆಸ್ ಎಫೆಕ್ಟ್ ಆಗ್ತದೆ ಸರ್.
ಆ
ಕಾಂಗ್ರೆಸ್ ಇಂದ ಬಿಜೆಪಿಗೆ ಹೋದವರು ವಾಪಸ್ ಬರ್ತಾರ ಅಂತ?
ಅವ್ರು ಈಗೂ ಬರ್ಲಿಕ್ಕೆ ರೆಡಿ ಇದ್ದಾರೆ. ನಾವೇ ಸ್ವಲ್ಪ ನಮ್ಮ ಹತ್ರ ಸಾಮರ್ಥ್ಯ ಅದೇ, ನೀವೇ ಬಂದು ಗೆಲ್ಬೇಕು ಅನ್ನೋದು ಇಲ್ಲ, ನಾವು ಗೆಲ್ತೇವೆ ಅಂತೇಳಿ ನಾವು ಸ್ವಲ್ಪ ಬ್ರೇಕ್ ಹಾಕ್ತಾ ಇದ್ದೇವೆ.
ಸರ್,
ಸರ್, ಈಗ ಅವ್ರು
ಪ್ರಯತ್ನ
ಸೌದಿ ಸರ್,
ಮತ್ತೆ ಹೋಗಿ ಗೆಲ್ಬಹುದು, ಎಂ
ಪ್ರಯತ್ನ ಪ್ರಯತ್ನ ನಡೀತಾ
ಸರ್,
ಪಿ ಎಲೆಕ್ಷನ್
ಇದೆ.
ಜಗದೀಶ್ ಶೆಟ್ಟರ್ ಜೊತೆಯಲ್ಲಿ ಸೌದಿ ಅವರು ಕೂಡ ಕಾಂಗ್ರೆಸ್ ಬಂದವರು.
ಮೇಲೆ ಎಫೆಕ್ಟ್ ಆಗ್ಬೋದಾ ಸರ್?
ಮುಂದಿನ ದಿನಗಳಲ್ಲಿ ಮತ್ತೆ ಅವರು ಕಾಂಗ್ರೆಸ್ ಬಿಟ್ಟು ಹೋಗುವಂತ ಏನಾದ್ರು ಲಕ್ಷಣಗಳಿದೆಯಾ?
ನಾನ್ ತಿಳ್ಕೊಂಡಿದ್ದು ಮನುಷ್ಯರ ಮಾತಿಗೆ ಬಹಳ ಬೆಲೆ ಬೆಲೆ ಉಂಟು ಅಂದ್ರೆ ಬಹಳ ಬೆಲೆ ಉಂಟು. ಅದಕ್ಕಿಂತ ಬೆಲೆ ಯಾವ ಬಾಂಡ್ ಪೇಪರ್ಗೂ ಇಲ್ಲ, ಯಾವ ಸಿಗ್ನೇಚರ್ಗೂ ಇಲ್ಲ. ಅವ್ರ ಮಾತಿಗೆ ಬದ್ಧರಾಗಿ ಇರೋದಿಲ್ಲ. ಅವ್ರ ಅವರಿಗೆ ಅಧಿಕಾರಕ್ಕೂ ಅಥವಾ ಅವರಿಗೆ ಏನು ಅವ್ರು ಬದುಕಬೇಕು ಅಂದೇಳಿ ಏನ್ ಬೇಕಾದ್ರೂ ಮಾಡ್ತಾರೆ ಅಂದ್ರೆ ಅವರನ್ನ ಜನ ಎಲ್ಲಿ ನಂಬುತ್ತಾರೆ? ಅವ್ರಿಗೆ ಯಾರು ಮರ್ಯಾದೆ ಕೊಡ್ತಾರೆ? ಅವ್ರು ಕಳ್ಕೊಳ್ತಾರೆ ಅಷ್ಟೇ, ಯಾರೇ ಇರ್ಲಿ ಅದು.
ಸರ್, ಈಗ ಶೆಟ್ಟರ್ ಬಿಜೆಪಿಗೆ ಹೋದ್ರು, ಹೆಬ್ಬಾರ್ ಅವರು ವಾಪಸ್ ಕಾಂಗ್ರೆಸ್ ಬರ್ತಾರೆ ಸರ್.
ನಾನು ಹೇಳಿದ್ನಲ್ಲ, ನಮ್ಮ ಹತ್ರ ಸಾಮರ್ಥ್ಯ ಅದೇ, ನಾವು ಗೆಲ್ತೇವೆ. ಬರುವವರಿಗೆ ಸ್ವಾಗತ. ಯಾವುದೇ ಕಾರಣಕ್ಕೆ ಬರ್ತೆ ಅಂದವರಿಗೆ ನಾವು ತಕೊಳ್ಳಿಕ್ಕೆ ನಾವು ರೆಡಿ ಇದ್ದೇವೆ. ಹೋಗ್ತೆ ಅಂದವರಿಗೂ ಅಷ್ಟೇ ಖುಷಿಯಿಂದ ಕಳಿಸಿದ್ದೇವೆ ನಾವು.
Canara Plus News, Karwar.